Hi hello everyone, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಜೈದೇವ್ ಮನೆಗೆ ಮಲ್ಲಿಯವರು ಬಂದಿರ್ತಾರೆ. ಆಗ ಮಲ್ಲಿಯವರು ಮನೆಗೆ ಬಾ ಅಂತ ಇನ್ವೈಟ್ ಮಾಡಿ ಒಳಗಡೆ ಕರೆಯೋದಿಲ್ವಾ, ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ತಾರೆ. ಆಗ ದಿಯಾ ಅವ್ರು ಕೇಳ್ತಾರೆ, ಏನು ನೀ ಮನೇನ ಆ ಥರ ನೋಡ್ತಿದ್ಯಲ್ಲ ಅಂತ. ಆಗ ಮಲ್ಲಿ ಅವರು, ನಮ್ಮ ಭಾವ ಕಟ್ಟಿರೋ ಕೋಟೆ ಎಷ್ಟು ಚೆನ್ನಾಗಿ ಉಳಿಸ್ಕೊಂಡಿದ್ದೀರಲ್ವಾ, ಅದಕ್ಕೆ ನೋಡ್ತಿದ್ದೀನಿ, ಕಟ್ಟೋರಿಗೆ ಮಾತ್ರ ಬೆಲೆ ಗೊತ್ತಿರುತ್ತೆ, ಆದ್ರೆ ಅದು ಬಿಟ್ಟಿಯಾಗಿ ಕುತ್ಕೊಂಡು ತಿನ್ನೋರಿಗೆ ಅದೆಲ್ಲಿ ಗೊತ್ತಾಗುತ್ತೆ ಅಂತ ಮಲ್ಲಿ ಅವ್ರು ಹೇಳಿದಾಗ, ಆಗ ದಿಯಾ ಅವರು ನಿನ್ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡ್ಕೊಂಡು ಹೋಗು, ಅಗತ್ಯಕ್ಕಿಂತ ಜಾಸ್ತಿ ಮಾತಾಡ್ಬೇಡ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು ಏನಿದು ಕರೀದಿದು ವಿಷಯ ಅಂತ ಕೇಳ್ತಾರೆ. ಆಗ ಜೈದೇವ್ ಅವರು, ಏನಿಲ್ಲ, ಒಂದಷ್ಟು ಆಸ್ತಿ ಪೇಪರ್ಗಳಿಗೆ ನಿನ್ ಸೈನ್ ಬೇಕಾಗಿದೆ, ಆ ಸೈನ್ ಮಾಡಿ ಮುಗಿಸಿ ನೀವು ಹೊರಡ್ಬೋದು ಅಂತ ಹೇಳಿದಾಗ, ಆಗ ಮಲ್ಲಿ ಅವರು ಅಷ್ಟೇ ತಾನೇ, ಇದಾದ್ಮೇಲೆ ನಮಗೂ ನಿಮಗೂ ಯಾವುದು ಸಂಬಂಧ ಇರೋದಿಲ್ಲ ಅಲ್ವಾ, ಇದಾದ್ಮೇಲೆ ಯಾವುದು ಡಿಸ್ಟರ್ಬ್ ಮಾಡೋದಿಲ್ಲ ಅಲ್ವಾ. ಆಗ ಜೈದೇವರು ನಮಗ್ ಬೇಕಾಗಿದ್ದು ನಮಗ್ ಸಿಕ್ಕಿದ್ಮೇಲೆ ನಾನು ನಿಮ್ಗೆ ಯಾವುದೇ ತರ ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು ಸರಿ ಅಂತ ಆ ಪೇಪರ್ಸ್ನೆಲ್ಲ ಎತ್ಕೊಂಡು ನೋಡ್ತಿರ್ತಾರೆ. ಆಗ ಮಲ್ಲಿ ಅವರು ನೋಡ್ಬಿಟ್ಟು ಸೈನ್ ಮಾಡ್ಬೇಕಲ್ವಾ, ಯಾಕೆ ಅಂದ್ರೆ ಕಿಡ್ನಿ ಗಿಡ್ನಿ ಇಡೋ ಸಂದರ್ಭ ಬಂದ್ಬಿಟ್ರೆ ಅಂತ ಕೇಳ್ತಾರೆ. ಆಗ ಅವರಿಬ್ರು ಅವ್ರನ್ನೇ ಶಾಕ್ ಆಗಿ ನೋಡ್ತಾರೆ ಜೈದೇವ್ ಮತ್ತೆ ದಿಯಾ ಅವರು. ಯಾಕೆ ಅಂದ್ರೆ ಇವಾಗ ಇವಾಗ ನಂಬಿಕೆಗೆ ಬೆಲೆನೇ ಇಲ್ಲ, ತುಂಬಾ ಚೀಪ್ ಆಗ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಎಚ್ಚರಿಕೆ ಆಗಿರ್ಬೇಕು. ಸೊ ಇದಕ್ಕೆಲ್ಲ ಏನೇನು ಅರೇಂಜ್ಮೆಂಟ್ ಮಾಡ್ಕೊಬೇಕು ನಾನು ಮಾಡ್ಕೊಂಡೇ ಬಂದಿದ್ದೀನಿ ಅಂತ ಮಲ್ಲಿ ಅವ್ರು ಹೇಳ್ತಾರೆ. ಆಗ ಮಲ್ಲಿ ಅವರು ಹಲೋ ಲಾಯರ್ ಸರ್ ಒಳಗಡೆ ಬನ್ನಿ ಅಂತ ಕರೀತಾರೆ. ಆಗ ಜೈದೇವರು ಯಾಕೆ ಇವ್ರನ್ನ ಕರ್ಸಿರೋದು ಅಂತ ಕೇಳಿದಾಗ, ಆಗ ಮಲ್ಲಿ ಅವರು ಇಲ್ಲ, ನಮ್ಮ ಸೇಫ್ಟಿನಲ್ಲಿ ನಾವಿರ್ಬೇಕಲ್ವಾ, ಏನಿದೆ ಲಾಯರ್ ಸರ್ ಇದರಲ್ಲಿ ಓದ್ಬಿಟ್ಟು ಹೇಳಿ ಅಂತ ಕೊಡ್ತಾರೆ. ಆಗ ಲಾಯರ್ ಅವರು ಏನಿಲ್ಲ ಮೇಡಮ್, ಎಲ್ಲ ಕರೆಕ್ಟ್ ಆಗಿದೆ, ಸೈನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾರೆ. ಆಗ ಜೈದೇವ್ ಅವರು ಏನಿಲ್ಲ, ಅವ್ರು ಹೇಳಿದಾರಲ್ಲ ಸೈನ್ ಮಾಡಿ, ಯಾಕೆ ಇಷ್ಟು ವೇಟ್ ಮಾಡ್ತಿದ್ದೀರಾ, ಇಲ್ಲ ಒಂದ್ ಸ್ವಲ್ಪ ವೇಟ್ ಮಾಡಿ, ಅವ್ರು ಹೇಳ್ಬಿಟ್ರೆ ಸೈನ್ ಮಾಡ್ಬೇಕಾ ಅಂತ ಮಲ್ಲಿ ಅವ್ರು ಕೇಳಿದಾಗ, ಹಾಗೇನಿಲ್ಲ ಏನಿಲ್ಲ, ಒಂದು ಪೇಪರ್ಗೆ ಸೈನ್ ಮಾಡ್ಬೇಕು ಅಂದ್ರೆ ನಂದೊಂದು ಕಂಡೀಷನ್ ಇದೆ. ಈ ಕಡೆ ಮಲ್ಲಿ ಅವರು ಎಕ್ಸ್ಕ್ಯೂಸ್ ಮೀ, ನೀವು ಹೊರಗಡೆ ಇರ್ತೀರಾ ಅಂತ ಕೇಳ್ತಾರೆ. ಆಗ ದಿಯಾ ಅವರು ಯಾಕೆ ಅಂತ ಕೇಳ್ತಾರೆ. ಆಗ ಮಲ್ಲಿ ಅವರು ನಾನು ಇವ್ರ ಹತ್ರ ಒಂದ್ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕಿತ್ತು, ನೀವು ಹೊರ್ಗೋಗಲ್ಲ ಅಂತ ಅಂದ್ರೆ ಹೇಳಿ, ನಾನೇ ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಾರೆ. ನಿಮ್ ಕೆಲ್ಸ ಆಗ್ಬೇಕು ಅಂತ ಅಂದ್ರೆ ನೀವು ಹೊರಗಡೆ ಹೋಗ್ಲೇಬೇಕು, ಯೋಚನೆ ಮಾಡಿ ಅಂತ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಸರಿ ಮೇಡಮ್ ನಾನು ಹೊರಗಡೆ ಹೋಗ್ತೀನಿ ಅಂತ. ಆಗ ದಿಯಾ ಅವರು ನೋಡಿ ಜೈ, ನನ್ನನ್ನೇ ಹೊರಗಡೆ ಹೋಗು ಅಂತ ಹೇಳ್ತಾನೆ, ಇವ್ರಿಗೆ ಎಷ್ಟು ಕೊಬ್ಬಿರ್ಬೇಕು. ಆಗ ಮಲ್ಲಿ ಅವರು ಎಕ್ಸ್ಕ್ಯೂಸ್ ಮಿ ಮೇಡಮ್, ಸ್ವಲ್ಪ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಹೇಳ್ತಾರೆ. ನಾನು ರೆಸ್ಪೆಕ್ಟ್ ಇಲ್ದಿರೋ ಕಡೆ ನನ್ನ ಎಡಗಾಲು ಕೂಡ ಇಡೋದಿಲ್ಲ, ನಾನು ನೋಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಆಗ ಜೈದೇವ್ ಅವರು ಇಷ್ಟೊಂದೆಲ್ಲ ರೈಸ್ ಆಗೋ ಅವಶ್ಯಕತೆ ಇಲ್ಲ. ಆಗ ಜೈದೇವ್ ಅವರು ರೆಸ್ಪೆಕ್ಟ್ ತಾನೇ ಸಿಗುತ್ತೆ, ಅವಳು ಯಾಕೆ ಹೊರಗಡೆ ಹೋಗ್ಬೇಕು, ಅವಳು ನನ್ನ ಹೆಂಡತಿ, ಇಲ್ಲಿದ್ರೆ ಏನಾದ್ರೂ ಪ್ರಾಬ್ಲಮ್ ಅಂತ ಕೇಳಿದಾಗ ಹೌದು ಇದು ಸೆನ್ಸಿಟಿವ್ ಮ್ಯಾಟರ್ ಅಂತ ಮಲ್ಲಿ ಅವ್ರು ಹೇಳ್ತಾರೆ. ಆಗ ಮಲ್ಲಿ ಅವರು ಅವ್ರಿಗೂ ಏನು ಪ್ರಾಬ್ಲಮ್ ಇಲ್ಲ ಅಂದ್ರೆ ನಂಗೂ ಏನು ಪ್ರಾಬ್ಲಮ್ ಇಲ್ಲ. ಆಗ ಜೈದೇವರು ಇಷ್ಟೊಂದು ಸೀನ್ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ, ಏನು ಅಂತ ಡೈರೆಕ್ಟ್ ಮ್ಯಾಟ್ರಿಗೆ ಬನ್ನಿ ಆಗ malli ಅವರು, ನೀವು ಈ ಪೇಪರ್ಗೆ ಸೈನ್ ಹಾಕಿದ್ರೆ ನಾನು ಆ ಪೇಪರ್ಗೆ ಸೈನ್ ಹಾಕ್ತೀನಿ ಅಂತ ಹೇಳ್ತಾರೆ. ಏನದು ಅಂತ jaidev ಅವ್ರು ಕೇಳಿದಾಗ, ಇದು ಡಿವೋರ್ಸ್ ಪೇಪರ್ಸ್ ಅಂತ malli ಅವ್ರು ಹೇಳ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಯಾರೆಲ್ಲ amruthadhaare ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thank you for watching.